ಎಂಥದ್ದು? ಆ ಸ್ಟೋರಿ ನಿಮ್ ಮುಂದೆ.
ಹರಿ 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 ಮುಗಿಲೆತ್ತರ ಹರಿ ಶಿವನ ಹತ್ತಿರ ಮೆರೆಯುವ ನಂದಿ ನಂದಿ ಢಮ ಢಮರುಗ ಬೆಚ್ಚಿಸುವ ಜಗ ಬೆಚ್ಚಿಸುವ ಪರಶಿವ ನಂದಿ ನಂದಿ.
ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗ್ಲಿಲ್ಲ. ಕುಸ್ತಿ ಅಖಾಡಕ್ಕೆ ದರ್ಶನ್ ಹೋಗಿದ್ಯಾಕೆ? ಬಡ ಕುಸ್ತಿಪಟುಗಳಿಗೆ ದರ್ಶನ್ ಸಹಾಯ ಮಾಡಿದ್ಯಾಕೆ? ಎಸ್, ಜಿಮ್ ಅಟ್ಟಹಾಸದ ಮಧ್ಯೆ ಸಾಂಪ್ರದಾಯಿಕವಾಗಿ ಮೈ ಹುರಿಗೊಳಿಸುವ ಕುಸ್ತಿ ಕಮ್ಮಿ ಆಗ್ತಾ ಇದೆ. ಆದ್ರೆ ಅಳಿದುಳಿದಿರೋರನ್ನಾದ್ರೂ ಉಳಿಸ್ಕೊಳ್ಳೋ ಅವಕಾಶ ಬಂದಾಗ ತಿರಸ್ಕಾರ ಮಾಡಬಾರ್ದು ಅನ್ನೋದಕ್ಕೆ ದರ್ಶನ್ ಸಾಕ್ಷಿಯಾಗಿದ್ದಾರೆ. ಬೆಂಗಳೂರಿನಲ್ಲೇ ಚಿಕ್ಕದಾಗಿ ನಡೆದಂತಹ ಕುಸ್ತಿ ಸ್ಪರ್ಧೆ ಕಾರ್ಯಕ್ರಮಕ್ಕೆ ದರ್ಶನ್ ಗೆಸ್ಟ್ ಆಗಿ ಹೋಗಿದ್ರು. ವರ್ಷಾನುವರ್ಷಗಳಿಂದ ಗರಡಿ ಮನೆಯಲ್ಲಿ ಮೈ ಹುರಿಗೊಳಿಸಿದಂತಹ ಪಟುಗಳಿಗೆ ಹುರಿದುಂಬಿಸಿದ್ರು. ಸ್ಪರ್ಧೆಯ ವಿಜೇತರಿಗೆ ಸನ್ಮಾನಿಸಿದ್ರು.
ಶತಕೋಟಿಗೊಬ್ಬ ಹೆಮ್ಮೆಯ ಅರಸ ಇವನು ನಗಲು ಮಣ್ಣಿಗೂ ಹರುಷ ಊರಿಗೆ ಇವನು.
ಹೌದು, ಕುಸ್ತಿಪಟುಗಳನ್ನ ಸನ್ಮಾನಿಸುವ ವೇಳೆಗೆ ದರ್ಶನ್ ಒಂದೊಳ್ಳೆ ಕೆಲಸ ಮಾಡಿದ್ದಾರೆ. ತಮ್ಮ ಕಡೆಯಿಂದ ವಿಜೇತರಿಗೆ ಬಹುಮಾನವನ್ನ ಘೋಷಿಸಬಹುದಿತ್ತು. ಆದ್ರೆ ಸೈಲೆಂಟ್ ಆಗಿ ಯಾರಿಗೂ ತಿಳಿಯದಂತೆ ಹಣವನ್ನ ಕೈಗಿಟ್ಟಿದ್ದಾರೆ. ಸಾಮಾನ್ಯವಾಗಿ ಬಡ ಹಳ್ಳಿ ಹುಡುಗರೇ ಗರಡಿ ಮನೆಯಲ್ಲಿ ಪಳಗುವ ಹುಡುಗರು. ಹೀಗಾಗಿ ಅವರ ಕಷ್ಟ ಏನಿರುತ್ತೋ ಅದಕ್ಕಾಗಿನೇ ಶಕ್ತಿಶಾಲಿ ಕುಸ್ತಿಪಟುಗಳಿಗೆ ದರ್ಶನ್ ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗದಂತೆ ಸಹಾಯ ಮಾಡಿದ್ದಾರೆ.
ಹುಡುಗಿವನು ನೀ ದೂರ ನಡಿ, ಭಯವಾದ್ರೆ ಊರು ಬಿಡಿ, ಬಂದಿದೆ ಬೆಂಕಿ ಗಿಳಿ. ಅಸ್ತ್ರಗಳ ಕೆಳಗೆ ಇಡಿ, ಅಡ್ಬಿದ್ದು ನೀ ದಂಡ ಹೊಡಿ ನಡುಕ.
Bharati entertainment bureau public.